Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಉತ್ತರ ನಕ್ಷತ್ರ ಕೂಡಿ ಬಂದಿದೆ ಈ ದಿನ ಶುಕ್ರವಾರ, ತುಂಬ ಚೆನ್ನಾಗಿರುತ್ತೆ, ವೆರಿ ಪವರ್ಫುಲ್ ಡೇ ಅಂತ ಹೇಳ್ಬಹುದು. ಉತ್ತರ ನಕ್ಷತ್ರ ಬಂದಿರುವಂಥ ಸಮಯದಲ್ಲಿ ಹಾಗೂ ಈ ದಿನ ಶುಕ್ರವಾರ ಬೇರೆ ಕೂಡಿ ಬಂದಿದೆ. ಈ ದಿನಗಳಲ್ಲಿ ನೀವು ಕುಮಾರಸ್ವಾಮಿಯನ್ನು ಅಂದರೆ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಕಾರ್ತಿಕೇಯ ಅಂತ ಕೂಡ ಕರಿತೀವಿ. ತುಂಬ ಹೆಸರುಗಳಿಂದ ಆ ತಂದೆಯನ್ನು ಕರಿತೀವಿ. ಯಾರಿಗೆ ಒಂದು ಭೂಮಿಗೆ ಸಂಬಂಧಪಟ್ಟಂತೆ ಪರ್ಸ್ನಲ್ಲಾಗಿ ಪ್ರಾಬ್ಲಮ್ ಇದೆ ಅಥವಾ ಸ್ಕಿನ್ ಡಿಸೀಸ್ ಇದೆ, ಮಕ್ಕಳಾಗಲಿಲ್ಲ, ಮದುವೆ ವಿಳಂಬ ಆಗ್ತಾಯಿದೆ, ನಿಂತಿರುವ ಕೆಲಸಗಳು ಪೂರ್ತಿ ಆಗಬೇಕು, ನಮ್ಮ ಒಂದು ಕುಟುಂಬದಲ್ಲಿ ನಂಬಿಕೆಯನ್ನು ಉಳಿಸ್ಕೊಳ್ಬೇಕು ಅಥವಾ ಕೆಲಸದಲ್ಲಿ ನಂಬಿಕೆ ಉಳಿಸ್ಕೊಳ್ಬೇಕು, ಏನೋ ಒಂದು ನಂಬಿಕೆಯನ್ನು ನಾವು ಬೇರೆ ಕಡೆಯಲ್ಲೂ ಕೂಡ ನಮಗೆ ಅದು ಬಹಳ ಮುಖ್ಯವಾಗಿದೆ. ಸಮಸ್ಯೆಗಳು ಈ ರೀತಿ ಇದೆ ಸ್ನೇಹಿತರೆ, ಇಲ್ಲಿ ನೀವು ಅರ್ಥ ಮಾಡ್ಕೊಳ್ಳಿ. ಯಾವುದೇ ಸಮಸ್ಯೆ ಇರಲಿ, ಕಾರ್ತಿಕೇಯ ಸ್ವಾಮಿಯನ್ನು ಭಕ್ತಿಯಿಂದ ಯಾರು ಕೇಳ್ಕೊಳ್ತಾರೋ, ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಗಳಿಗೆ ನೀವು ಹೋದಾಗ ಅಲ್ಲಿ ಸ್ವಲ್ಪ ಮಣ್ಣನ್ನು ತಗೊಂಡು ಬಂದಿದ್ದೆ ನಿಮ್ಮ ಬಾಗಿಲಿಗೆ ಕಟ್ಟಿ, ಎಷ್ಟು ಚೆನ್ನಾಗಿರುತ್ತೆ, ಎಷ್ಟು ಪವರ್ ಇರುತ್ತೆ ಅಂದರೆ ನೀವು ಖುಷಿ ಪಡ್ತೀರಾ, ಅಷ್ಟು ಚೆನ್ನಾಗಾಗುತ್ತೆ ನಿಮಗೆ. ಈ ಥರ ಮಾಡ್ಕೊಳ್ಳಿ. ಈ ದಿನ ತಿಳಿಸ್ತಾ ಇರುವಂಥದ್ದು ತುಂಬಾ ಈಸಿಯಾಗಿದೆ. ನಾವು ಸುಬ್ರಹ್ಮಣ್ಯ ಸ್ವಾಮಿಗೆ ಮಾಡಿಕೊಳ್ಳುವ ತುಂಬ ಸರಳ ವಿಧಾನದಲ್ಲೇ ಒಂದು ಪರಿಹಾರ ಅಂತ ಹೇಳ್ಬಹುದು. ಹಾರ್ಡ್ ವರ್ಕ್ ಮಾಡ್ತಾನೇ ಇರ್ತೀವಿ, ತುಂಬ ದುಡಿತಾ ಇದ್ದೀವಿ, ಆದರೆ ಯಾಕೋ ಏನು ಪ್ರಯೋಜನಕ್ಕೆ ಬರ್ತಾ ಇಲ್ಲ ಅಂತ ಒಂದೊಂದು ಸಾರಿ ಅನಿಸ್ಬಿಡುತ್ತೆ ಮನುಷ್ಯ ಅಂದ ಮೇಲೆ. ಯಾಕಂದರೆ ತುಂಬಾ ಕಷ್ಟಪಡ್ತಾ ಇದ್ದೀವಿ, ಕಷ್ಟಕ್ಕನುಗುಣವಾಗಿ ನಮಗೆ ಸರಿಯಾಗಿ ಸಿಗ್ತಾ ಇಲ್ಲ, ಅದು ಸಂಬಳ ಈ ರೀತಿ ಇದೆ ಅಕ್ಕ, ನಾವು ಯಾವ ಥರ ಮಾಡಬೇಕು ಗೊತ್ತಿಲ್ಲ ಅಂತ. ಹೌದು ಸ್ನೇಹಿತರೆ, ಕೆಲವೊಬ್ಬರಿಗೆ ನಿಜವಾಗ್ಲೂ ತುಂಬಾ ಹಾರ್ಡ್ ವರ್ಕ್ ಮಾಡ್ತಾ ಇರ್ತಾರೆ, ಅವರಿಗೆ ತಕ್ಕಂಥ ಒಂದು ಬೆಲೆ ಅನ್ನೋದು ಇರೋದಿಲ್ಲ. ಅಂಥವರೆಲ್ಲರೂ ಕೂಡ ಈಗ ಕೆಲಸಗಳಿಗೆ ಹೋಗಿರ್ತಾರೆ. ಕೆಲಸ ಅನ್ನೋದು ತುಂಬಾ ಮುಖ್ಯ. ಈಗ ನಾವು ಬಂದಿರುವುದೇ ಪ್ರಪಂಚಕ್ಕೆ ದುಡಿದು ತಿನ್ನೋದಕ್ಕೆ, ಖಾಲಿಯಾಗಿ ಕೂತ್ಕೊಂಡು ಇನ್ನೊಬ್ಬರು ಕೊಟ್ಟಿರುವಂಥದ್ದನ್ನು ತಿಂದು ನಾವು ಬದುಕೋದಕ್ಕಲ್ಲ. ನಾವು ಕರ್ಮಯೋಗಿಗಳು, ಕೆಲಸ ಮಾಡ್ತಾನೇ ಇರಬೇಕು ಸ್ನೇಹಿತರೆ. ಅದರ ಮೇಲೆ ದೇವರ ಇಚ್ಛೆ, ನಾಳೆ ಯಾವ ಥರ ಇರುತ್ತೆ ಅಂತ ಹೇಳಕ್ಕೆ ಬರಲ್ಲ. ಆದರೆ ನಂಬಿಕೆಯಿಂದ ನಮ್ಮ ಕೆಲಸಗಳಲ್ಲಿ ನಾವು ಅಷ್ಟೇ ನಿಷ್ಠೆಯಿಂದ ಇದ್ದು ಮನೆಯಲ್ಲಿ ಈ ಪರಿಹಾರವನ್ನು ಮಾಡಿಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ಮಹ ಮನೆಯಲ್ಲಿ ಹೆಣ್ಮಕ್ಳೇ ಯಾಕೆ ಮಾಡ್ಕೊಳ್ಬೇಕು ಅನ್ನೋದು ಕೂಡ ಕೆಲವೊಬ್ಬರಿಗೆ ಒಂದು ಡೌಟ್ ಬರುತ್ತೆ. ಮನೆಯಲ್ಲಿ ಹೆಣ್ಮಕ್ಳು ಅಂದರೆ ನೋಡಿ ಸ್ನೇಹಿತರೆ, ಹೆಣ್ಣು ಮಕ್ಕಳು ಅಂದರೆ ಪ್ರಕೃತಿಗೆ ಹೋಲಿಸ್ತಾರೆ.
ಮಹಾಲಕ್ಷ್ಮಿಗೆ ಹೋಲಿಸ್ತಾರೆ, ಭೂದೇವಿಗೆ ಹೋಲಿಸ್ತಾರೆ. ಅಂದರೆ ಅಷ್ಟು ಶಕ್ತಿ, ತಾಳ್ಮೆ, ಬುದ್ಧಿ ಪ್ರತಿಯೊಂದು ಕೂಡ ದೇವರು ಹೆಣ್ಮಕ್ಳಿಗೆ ಒಂದು ವರವಾಗಿ ಕೊಟ್ಟಿರುವಂಥದ್ದು. ಎಲ್ಲವನ್ನು ಬ್ಯಾಲೆನ್ಸ್ ಮಾಡ್ತಾರೆ. ಆದರೆ ಹೆಣ್ಮಕ್ಳು ಎಲ್ಲವನ್ನು ಸಹಿಸ್ಕೊಳ್ತಾರೆ ಬಿಡಿ ಅಂತಂದ್ಬಿಟ್ಟು ಕೂಡ ಅದ್ರ ಜೊತೆ ಕಷ್ಟಗಳು ಕೂಡ ಕೊಡ್ತಾ ಇರ್ತಾರೆ. ತುಂಬಾ ಹೇಳ್ಕೊಳ್ಳಲ್ಲ ಕೆಲವೊಂದು ಸಮಯಗಳಲ್ಲಿ ಹೆಣ್ಮಕ್ಳು ಕಣ್ಣೀರಾಗ್ತಾ ಇರ್ತಾರೆ. ಯಾರು ನಮ್ಮ ಸಹಾಯಕ್ಕಿಲ್ಲ, ನಮ್ಮ ಕಷ್ಟನ ದೇವರು ಕೂಡ ಈಗ ಕೇಳ್ತಾ ಇಲ್ಲ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ ಅಂತಂದ್ಬಿಟ್ಟು. ಆದರೆ ಹೆಣ್ಣು ಮಕ್ಕಳು ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಆ ಮನೆಯಲ್ಲಿ ಎಷ್ಟೇ ತುಂಬಿದ ಕುಟುಂಬ ಇರಲಿ ಅಥವಾ ಎಷ್ಟೇ ಕಷ್ಟದ ಪರಿಸ್ಥಿತಿ ಇರಲಿ ನಿಭಾಯಿಸ್ತಾರೆ ಸ್ನೇಹಿತರೆ. ಹೆಣ್ಮಕ್ಳಿಗೆ ಅಷ್ಟು ಶಕ್ತಿ ಇದೆ, ಅಷ್ಟು ತಾಳ್ಮೆ. ಅದಕ್ಕೋಸ್ಕರ ಹೆಣ್ಮಕ್ಳು ಮಾಡಿದಾಗ ದೇವರು ಕೂಡ ಕರ್ಗೋಗ್ಬಿಡಬೇಕು. ಅದಕ್ಕೋಸ್ಕರ ಹೆಣ್ಮಕ್ಳು ಮಾಡ್ಕೊಳ್ಳಿ ಅಂತ ಹೇಳುವಂಥದ್ದು. ಹೆಣ್ಮಕ್ಳಿಗೆ ಎಲ್ಲರೂ ಚೆನ್ನಾಗಿರಬೇಕು. ಯಾವಾಗಲೂ ತಮಗಿಂತ ತಮ್ಮವರ ಬಗ್ಗೆ ಯೋಚನೆ ಮಾಡೋದು ಜಾಸ್ತಿ ಹೆಣ್ಮಕ್ಳು. ಆ ಥರ ನಾವು ಬರೀ ಹೆಣ್ಮಕ್ಳು ಅಂತ ಹೇಳೋಕ್ಕಾಗಲ್ಲ, ಗಂಡು ಮಕ್ಕಳು ಕೂಡ ಎಷ್ಟೋ ಜನ ಸ್ನೇಹಿತರೆ ತುಂಬ ರೆಸ್ಪೆಕ್ಟ್ಫುಲ್ಲಾಗಿರ್ತಾರೆ, ತುಂಬ ಜವಾಬ್ದಾರಿಯಾಗಿರ್ತಾರೆ, ತುಂಬ ಪ್ರೀತಿಯಿಂದ ಇರ್ತಾರೆ, ಆ ಮನೆಯನ್ನು ನಡೆಸ್ಕೊಂಡು ಹೋಗುವಂಥವರು. ಹೆಣ್ಮಕ್ಳು ಪೀರಿಯಡ್ಸ್ ಆಗಿದ್ದರೆ ನೀವು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮನೆಯಲ್ಲಿ ಇರ್ತಾರಲ್ವ ಗಂಡು ಮಕ್ಕಳು, ಅವರು ಮಾಡ್ಕೊಳ್ಬಹುದು ಸ್ನೇಹಿತರೆ. ಯಾಕಂದರೆ ಎಲ್ಲರೂ ಕೂಡ ಸಮಾನರೇ, ಅವರವರ ಯೋಚನೆ ಅವರವರ ಶಕ್ತಿಯ ಅನುಸಾರ ಅವರು ಈ ಪರಿಹಾರಗಳನ್ನು ಮಾಡ್ಕೊಳ್ಬಹುದು. ನಂಬಿಕೆ ಯಾರಿಗಿರುತ್ತೋ ಅವ್ರು ಮಾಡ್ಕೊಳ್ಳಿ. ನಂಬಿಕೆ ಇಲ್ಲದೆ ಪರಿಹಾರಗಳು ನಮಗೆ ರಿಸಲ್ಟನ್ನು ಕೊಡೋದಿಲ್ಲ. ಸಮಸ್ಯೆ ಬಂದಿದೆ, ಅದರ ಜೊತೆ ನಮಗೆ ಒಂದು ಪರಿಹಾರ ಕೂಡ ಇದೆ, ದೇವರು ಕೊಟ್ಟೇ ಇರ್ತಾನೆ. ಅದನ್ನು ತುಂಬ ಶಾಂತ ಸ್ವಭಾವದಿಂದ ನಾವು ಪರಿಹಾರಗಳನ್ನು ಹುಡ್ಕೊಳ್ಬೇಕಾಗುತ್ತೆ. ಸಿದ್ಧಶಾಸ್ತ್ರಗಳಲ್ಲಿ, ಪರಿಹಾರ ಶಾಸ್ತ್ರಗಳಲ್ಲಿ ನಮ್ಮ ಹಿರಿಯರು ಅವರು ಅಪಾರವಾದ ಒಂದು ಬುದ್ಧಿಶಕ್ತಿ ಅವ್ರಿಗೆ ಜಾಸ್ತಿ ಇರುತ್ತೆ. ಅವರು ಇದನ್ನು ಮೆನ್ಷನ್ ಮಾಡಿ ಹೋಗಿರುವಂಥದ್ದು, ಅವುಗಳನ್ನೆಲ್ಲ ಅವರು ನಮಗೆ ಬಳುವಳಿಯಾಗಿ ಕೊಟ್ಟು ಹೋಗಿರುವಂಥದ್ದು ನಾವು ಫಾಲೋ ಮಾಡಬೇಕು ಅಷ್ಟೇ, ಇನ್ನೇನು ಇಲ್ಲ ಸ್ನೇಹಿತರೆ. ತೊಗರಿಬೇಳೆ ಅನ್ನೋದು ಎಲ್ಲರ ಮನೆಯಲ್ಲೂ ಇರುತ್ತೆ. ನೀವು ಸ್ವಲ್ಪ ತಗೊಳ್ಳಿ, ಜಾಸ್ತಿ ಏನು ತಗೊಳ್ಳೋದಕ್ಕೆ ಹೋಗಬೇಡಿ. ಅಥವಾ ತೊಗರಿಬೇಳೆ ಸಪ್ರೇಟಾಗಿ ನಾವು ಒಂದು ಡಬ್ಬದಲ್ಲಿ ಇಟ್ಟಿದ್ದೀವಿ ಅಂದರೂ ಕೂಡ ಅದರಲ್ಲೇ ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಎರಡು ವಿಧಾನದಲ್ಲಿ ತಿಳಿಸ್ತಾ ಇದ್ದೀನಿ. ನೀವೇನಾದರೂ ಒಂದು ಬೌಲಲ್ಲಿ ಮಾಡ್ಕೊಳ್ತೀವಿ ಅನ್ನೋದಾದರೆ ಗಾಜಿನ ಬಟ್ಲು ತಗೊಳ್ಳಿ, ಒಂದು ಮೂರು ನಾಲ್ಕು ಸ್ಪೂನ್ ಹಾಕ್ಕೊಂಡ್ರೆ ಸಾಕು, ಅಥವಾ ಚಿಕ್ಕದಾಗಿ ನೋಡಿಕೊಂಡು ಹಾಕ್ಕೊಳ್ಬಹುದು. ತೊಗರಿಬೇಳೆ ಚೆನ್ನಾಗಿರಬೇಕು, ನೋಡಿರುವಂಥ ಶುದ್ಧವಾಗಿ ಮಾಡಿಕೊಂಡು ತೊಗರಿಬೇಳೆ ಒಂದಷ್ಟು ಹಾಕ್ಕೊಂಡಿದ್ದೆ.
ಒಂದು ಎ ಫೋರ್ ಶೀಟ್ ಖಾಲಿ ಪೇಪರನ್ನು ತಗೊಳ್ಳಿ ಸ್ನೇಹಿತರೆ. ಅದರಲ್ಲಿ ಏನು ಬರೆದಿರಬಾರ್ದು. ಬಹಳ ಮುಖ್ಯವಾಗಿ ನಮ್ಮ ಲೈಫಲ್ಲಿ ಕೋರಿಕೆಗಳಾಗಿರಬಹುದು ಅಥವಾ ಸಮಸ್ಯೆನೇ ಆಗಿರಬಹುದು ಇರುತ್ತೆ. ಅದನ್ನು ನಾವು ಬೇರೆಯವ್ರ ಹತ್ರನೂ ಕೂಡ ಹೇಳ್ಕೊಳ್ಳೋದಕ್ಕಾಗಿರೋದಿಲ್ಲ. ಅಂಥ ಸಮಸ್ಯೆಗಳು ಇರುತ್ತೆ ಅಥವಾ ಎಲ್ರಿಗೂ ಗೊತ್ತಿರುವಂಥ ಸಮಸ್ಯೆಗಳು ಕೂಡ ಇರುತ್ತೆ. ಇದು ಈ ಸಮಸ್ಯೆಯಿಂದ ನಾವು ಹೊರಗೆ ಬರಬೇಕು ಅಂತ ಇರ್ತೀವಲ್ವ, ಆ ಸಮಸ್ಯೆಗಳು ತೀರಿದ್ರೆ ಸಾಕಪ್ಪ, ನಮಗೊಂದು ದಾರಿ ತೋರಿಸು ಅಂತಂದ್ಬಿಟ್ಟು ಕುಮಾರಸ್ವಾಮಿಯನ್ನು ಕೇಳ್ಕೊಳ್ಳಿ ಸ್ನೇಹಿತರೆ. ಸುಬ್ರಹ್ಮಣ್ಯ ಸ್ವಾಮಿಯನ್ನು ತುಂಬ ಚೆನ್ನಾಗಿರುತ್ತೆ. ಮದುವೆ ಆಗಲಿಲ್ಲ ಅಂದ್ರೂ ಮಕ್ಕಳು ವಿಳಂಬ ಆಗ್ತಾಯಿದೆ ಅಂತ ಹೇಳುವಂಥವರು ಭೂಮಿಗೆ ಪ್ರತಿಯೊಂದಕ್ಕೂ ಕೂಡ ಎಲ್ಲದಕ್ಕೂ ಕೂಡ ಒಂದು ರಾಮಬಾಣ ಅಂತ ಹೇಳ್ಬಹುದು. ಶರವಣ ಭವ, ಇದು ಆ ತಂದೆಯ ನಾಮ ಕೂಡ ಸ್ನೇಹಿತರೆ. ಶರವಣ ಭವ ಅನ್ನೋದು ಬರ್ಕೊಳ್ಳಿ. ಶರವಣ ಭವ ಅಂತಂದ್ಬಿಟ್ಟು ನೀವು ಆ ಚೀಟಿನಲ್ಲಿ ಬರೆದು ನಿಮ್ಮ ಕೋರಿಕೆ ಅಥವಾ ಸಮಸ್ಯೆ ಅದನ್ನು ಬರ್ಕೊಳ್ಳಿ. ಯಾವ ಪೆನ್ನಲ್ಲಿ ಬರಿಬೇಕು ಅಂತ ಕೂಡ ನೀವು ಮತ್ತೆ ಕೇಳ್ತೀರಾ ನೋಡಿ. ನಿಮಗೆ ಯಾವುದು ಸಿಗುತ್ತೋ ಆ ಟೈಮ್ಗೆ ನಿಮ್ಮ ಮನೆಯಲ್ಲಿ ಯಾವುದು ಅವೈಲೇಬಲ್ ಇರುತ್ತೋ ಆ ಪೆನ್ನನ್ನೇ ತಗೊಳ್ಳಿ. ಈ ಥರದ್ದೇ ತಗೊಳ್ಬೇಕು ಅಂತ ಏನೂ ಇರೋದಿಲ್ಲ. ಯಾಕಂದರೆ ನಮ್ಮ ಸಂಕಲ್ಪ ಗಟ್ಟಿ ಇದ್ದಾಗ ಇದು ಯಾವುದು ಕೂಡ ಏನು ಬೇಕಾಗಿರೋದಿಲ್ಲ ಕೆಲವೊಂದು ಬಾರಿ. ಅದಕ್ಕೆ ನೀವು ರೆಡ್ಡು, ಗ್ರೀನು, ಬ್ಲೂ ಏನೇ ಇರಲಿ ತಗೊಳ್ಳಿ. ತಗೊಂಡು ಅದ್ರ ಮೇಲೆ ಬರೆದು ಬಿಟ್ಟಿದ್ದೆ. ತೊಗರಿಬೇಳೆ ಹೇಳಿದೆ ಅಲ್ವಾ, ನೀವು ಒಂದು ಬೌಲಲ್ಲಿ ಹಾಕ್ಕೊಂಡ್ರೆ ಆ ಚೀಟಿನ ಆ ಬೌಲಲ್ಲಿ ಮುಚ್ಚಿಟ್ಬಿಟ್ಟು ಬೇಳೆಯನ್ನು ಅದ್ರ ಮೇಲೆ ಹಾಕಿ. ಇಲ್ಲ ನೀವು ಹಾಗೆ ತೊಗರಿಬೇಳೆ ಬಾಕ್ಸ್ ಏನಾದರೂ ಸಪ್ರೇಟಾಗಿ ಇಟ್ಕೊಂಡಿದ್ರೆ ಅದ್ರ ಒಳಗಡೆನೇ ಇಡಬಹುದು, ತೊಂದರೆ ಇಲ್ಲ. ನೀವು ಬೌಲಲ್ಲಿ ಇಟ್ಟಿದ್ದರೆ ಮಾರನೇ ದಿನ ತೆಗೆದುಬಿಟ್ಟು ಆ ಚೀಟಿಯನ್ನು ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ. ಮತ್ತು ಆ ಬೇಳೆಯನ್ನು ನೀವು ಏನು ಸಾಂಬಾರಿಗೆ ಬಳಸ್ತೀರಲ್ವ ಅದಕ್ಕೆ ಬಳಸ್ಕೊಳ್ಬಹುದು, ತೊಂದರೆನೇ ಇಲ್ಲ. ಅದಕ್ಕೋಸ್ಕರನೇ ಎರಡು ವಿಧಾನದಲ್ಲೇ ತಿಳಿಸಿದೆ. ನೀವು ಬಾಕ್ಸಲ್ಲಿ ಇಟ್ಕೊಂಡ್ರೆ ಚೀಟಿಯನ್ನು ಮಾತ್ರ ತೆಗೆದುಬಿಡಿ, ಬೇಳೆಯನ್ನು ನೀವು ಇನ್ನು ನಿಮ್ಮ ಅಡುಗೆಗೆ ಬಳಸ್ಕೊಳ್ಳಿ. ಈ ರೀತಿ ಮಾಡಿ ನೋಡಿ, ತುಂಬ ಮಿರಾಕಲ್ಸ್ ನಡೆಯುತ್ತೆ. ಒಳ್ಳೆಯದಾಗಲಿ ಎಲ್ರಿಗೂ. ಧನ್ಯವಾದಗಳು.